ಈಗ ನಮ್ಮ ಪತ್ರಿ ಸರ್ ಮೆಸೇಜ್ ಅನ್ನು ನೋಡಿದೀವಲ್ವಾ, ಬದಲಾವಣೆ ಆಗೋಣ, ಬೆಳೆಯೋಣ ಅಂತ. ಅದು ಒಂದು ಎಕ್ಸಾಂಪಲ್ ಇದು ಅಂತ ಹೇಳ್ಬೋದು. 20 ದಿನಗಳಲ್ಲಿ ಕಲಿತು ಹೇಗೆ ಮಾಡಬೇಕು ಅಂತ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಈ ವೆಬ್ಸೈಟ್ನ ಈ ರೀತಿಗೆ ಅವರು ತಗೊಬಂದರು. ಒಂದು ಜೋರಾದ ಚಪ್ಪಾಳೆಯಿಂದ ನಾವು ಅಭಿನಂದಿಸೋಣ.
First movie itself is a blockbuster.
Masters, ನಾವು ನಿನ್ನೆ ತಮಿಳ್ನಾಡು ಅಲ್ಲಿ, ತೆಲಂಗಾಣ ಅಲ್ಲಿ ನೆಕ್ಸ್ಟ್ ಏನು ಮೇಜರ್ ಈವೆಂಟ್ ಅನ್ನೋದನ್ನ ಅನೌನ್ಸ್ಮೆಂಟ್ ಕೇಳಿದ್ದೀವಿ. I request Koteshwara sir to announce about the next event, mega event in Karnataka.
Thank you. Masters, major event in Karnataka ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಾವೆಲ್ಲರೂ ತಿಳಿಯಬೇಕಾಗಿರೋದು ಒಂದು ವಿಷಯ ಇದೆ. ಭಾರತದ ಅತ್ಯಂತ ದೊಡ್ಡ ಅಡಿಗೆ ಮನೆ ಎಲ್ಲಿದೆ? ಭಾರತದ ಅತ್ಯಂತ ದೊಡ್ಡ ಅಡಿಗೆ ಮನೆ ಎಲ್ಲಿದೆ ಅನ್ನೋದು. ಅದು ನಮ್ಮ ನಾಡಿನ ಶ್ರೇಷ್ಠ ಪುಣ್ಯಕ್ಷೇತ್ರ ಆಗಿರುವಂಥ ಧರ್ಮಸ್ಥಳದಲ್ಲಿದೆ. ಸುಮಾರು 12 ವರ್ಷಗಳ ಹಿಂದೆ ಧರ್ಮಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂಥ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿಗೆ ಬಂದು ಇದನ್ನು ವಿಸಿಟ್ ಮಾಡಿ, ನಂತರ ದಿನಗಳಲ್ಲಿ ಪತ್ರೀಜಿ ಗುರುಗಳು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಭೇಟಿಯಾದಾಗ ಅವರೊಂದು ವೀರೇಂದ್ರ ಹೆಗ್ಗಡೆ ಅವರು ಪತ್ರೀಜಿ ಮುಂದ್ಗಡೆ ಒಂದು ಬೇಡಿಕೆ ಇಡ್ತಾರೆ, ಇಲ್ಲಿ ಬಂದು ನೀವು ನಿಮ್ಮ ತಂಡ ಎಲ್ಲ ಬಂದು ಒಂದು ಯಜ್ಞ ಮಾಡಿ 3 ದಿನಗಳ ಕಾಲ ಅಂತೇಳಿ. ಅದು ಆ ಎನರ್ಜೀಸು ಈಗ ಸಾಕಾರ ಆಗ್ತಾ ಇದ್ದಾವೆ. ಆ ಎನರ್ಜೀಸು ಈಗ ಸಾಕಾರ ಆಗ್ತಾ ಇದ್ದಾವೆ. ಮುಂದಿನ ವರ್ಷ ಅಂದರೆ 2026 ಕರ್ನಾಟಕಕ್ಕೆ ಅತ್ಯಂತ ಶುಭ ವರ್ಷ ಆಗಿರುತ್ತೆ. ಯಾಕಂದರೆ ಜನವರಿ ತಿಂಗಳಲ್ಲೇ 22ನೇ ತಾರೀಕು, 23, 24, 25, 4 ದಿನಗಳ ಕಾಲ ಸುಕ್ಷೇತ್ರ ಆಗಿರುವಂಥ ಧರ್ಮಸ್ಥಳದಲ್ಲಿ ನಾವು ಮಹಿಳಾ ಧ್ಯಾನ ಮಹಾಚಕ್ರ 3ನೇ ಬಾರಿ ಹಮ್ಮಿಕೊತಾ ಇದ್ದೀವಿ. ಮಹಿಳಾ ಧ್ಯಾನ ಮಹಾಚಕ್ರ ಅಂತ ಹೆಸರು ಕೊಡೋದಕ್ಕೆ ಕಾರಣ ಏನಂದರೆ, ಮಹಿಳೆಯರು ಕರ್ನಾಟಕದಿಂದ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೇನು ಫ್ರೀಯಾಗಿ ಹೋಗ್ಬೋದು, ಹೌದಲ್ಲ? ಸೊ ನಮಗೆ ಸ್ವಲ್ಪ ಜಾಗ ಕೊಟ್ಟರೆ ನಾವು ಬಂದು ಅಲ್ಲೇ ಎಲ್ಲೋ ಮೂಲೆ ಕುಂದಿರ್ತೀವಿ. ಹೆಚ್ಚಾಗಿ ಮಹಿಳೆಯರೆಲ್ಲರೂ ಬನ್ನಿ. ಈ ಒಂದು ಪತ್ರಿಜಿಯವರ ಕನಸನ್ನು ಈಡೇರಿಸ್ತಾ ಇರುವಂಥ ಪ್ರಕಾಶ್ ಬಾಬುಗೆ ಮೊದಲು ಜೋರಾಗಿ ಚಪ್ಪಾಳೆ ತಟ್ಟನು.
ಹಾಗೆ ಎಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಪತ್ರೀಜಿ ಗುರುಗಳ ಕನಸನ್ನು ಯಶಸ್ಸು ಮಾಡಬೇಕು. ಈಗ ಒಂದು ಬ್ರೋಷರ್ನ ರಿಲೀಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಆಲ್ವೇಸ್ ನಮ್ಮ ಊಟದ ಇನ್ಚಾರ್ಜ್ ಆಗಿರುವಂಥ ರಂಗಣ್ಣವ್ರನ್ನ ಎರಡು ಮಾತು ಮಾತಾಡಬೇಕಂತ ಕೇಳ್ಕೊತೀನಿ.
ಎಲ್ಲ ನನ್ನ ಆತ್ಮಬಂಧುಗಳಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಕರ್ನಾಟಕದಲ್ಲಿ ಇವಾಗ ಎಲ್ಲಿ ನೋಡಿದರೂ ಅಲ್ಲಿ ಒಂದು ಪ್ರೋಗ್ರಾಮ್ ಆಗ್ತಾ ಇದ್ದಾವೆ. ನಮ್ಮ ಕಡೆ ಅಂತೂ ತಿಂಗಳಿಗೆ ಒಂದು ಪ್ರೋಗ್ರಾಮ್ ಆಗ್ತಾ ಇದ್ದಾವೆ. ಬಟ್ ಎಲ್ಲರೂ ತಿಳ್ಕೊಬೇಕು ಏನಂದರೆ, ಈ ಸಮಯದಲ್ಲಿ ನೀವು ಎಲ್ಲೇ ಪ್ರೋಗ್ರಾಮ್ ಮಾಡಿ, ಪಿರಮಿಡ್ ವ್ಯಾಲಿಯಲ್ಲಿ ಯಾವ ಪ್ರೋಗ್ರಾಮ್ ಆಗ್ತಾವೋ ಆ ಪ್ರೋಗ್ರಾಮ್ ಅಟೆಂಡ್ ಆಗಿ. ಯಾಕಂದರೆ ಇಲ್ಲಿ ಒಂದು ಎನರ್ಜಿಯನ್ನು ತೊಗೊಂಡು ಅಲ್ಲಿ ಕೆಲಸ ಮಾಡ್ಬೇಕು ನಾವೆಲ್ಲರೂ ಹೋಗಿ. ಅದನ್ನು ನಾನು ಅನುಭವಿಸಿದ್ದೀನಿ. ದಯವಿಟ್ಟು ಪಿರಮಿಡ್ ವ್ಯಾಲಿಯಲ್ಲಿ ಆಗೋ ಪ್ರೋಗ್ರಾಮ್ಗಳಿಗೆ ಪ್ರತಿಯೊಂದು ಪ್ರೋಗ್ರಾಮ್ಗೆ ಸಪೋರ್ಟ್ ಮಾಡಿ, ಎಲ್ಲರೂ ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಮಹಿಳೆಯರ ಮೆಸೇಜ್.
ಎಲ್ಲ ಆತ್ಮಬಂಧುಗಳಿಗೆ ನನ್ನ ನಮಸ್ಕಾರಗಳು. ಈಗ ತಾನೇ ಎಲ್ಲರ ಸಮಕ್ಷಮದಲ್ಲಿ ಪ್ರತಿ ವರ್ಷದಂತೆ ಪ್ರಕಾಶ್ ಬಾಬು ಮಾಸ್ಟರ್ ಅವರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ಕೋಟೇಶ್ವರ ಸರ್ ಎಲ್ಲ ವಿವರವಾಗಿ ಹೇಳಿದ್ದಾರೆ. ಮಹಿಳಾ ಧ್ಯಾನ ಮಹಾಚಕ್ರ ನಡೀತಾ ಇದೆ. ಸೊ ದಯವಿಟ್ಟು ನನ್ನ ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ಈ ಒಂದು ಸ್ಟೇಜ್ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. Because Patriji ಅವರು ಯಾವಾಗಲೂ ಸ್ತ್ರೀಯರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾಯಿದ್ರು. ಯಾಕೆ ಅಂದರೆ ಯಾವುದೇ ಒಂದು ವಿಷಯ ಸ್ತ್ರೀಯರಿಂದ ಅದು ಬಹು ಬೇಗನೆ ಹರಡುತ್ತೆ. ಅಂಥದ್ರಲ್ಲಿ ಇಂಥ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಸಿಕ್ಕಿದೆ ನಮಗೆಲ್ಲರಿಗೂ ಅಲ್ವಾ? ಸೊ ಈ ಒಂದು ವಿಶ್ವ ಕಲ್ಯಾಣದ ಕಾರ್ಯಕ್ರಮವನ್ನು ನಾವು ಯಾಕೆ ಈ ವಿಶ್ವದಾದ್ಯಂತ ಹರಡಿಸ್ಬಾರ್ದು? ಮಹಿಳೆಯರೆಲ್ಲ ಒಂದುಗೂಡಿ ಆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ. ಇದೇ ವರ್ಷದಲ್ಲಿ ಎಲ್ಲರೂ ಅಲ್ಲಿ ಭೇಟಿಯಾಗೋಣ. ಆ ಧರ್ಮಸ್ಥಳದಲ್ಲಿ ನಾವೇನು ಇದು ಪ್ರೋಗ್ರಾಮ್ ಮಾಡ್ತೀವಿ, ಇಡೀ ವಿಶ್ವಕ್ಕೆ ಈ ಒಂದು ಧ್ಯಾನ ಪ್ರಚಾರ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಅಲ್ಲಿ ಜನವರಿ ತಿಂಗಳಲ್ಲಿ ನಾವು ಖಚಿತವಾಗಿ 4 ದಿನ ಅಲ್ಲಿ ಎಲ್ಲರೂ ಸೇರೋಣ ಅಂತ ಹೇಳ್ತಾ, ಸೊ ಎಲ್ರಿಗೂ thank you, thank you, thank you.
ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಒಂದು ಅದ್ಭುತವಾದ ಕಾರ್ಯಕ್ರಮ ಕರ್ನಾಟಕ ಪುಣ್ಯಕ್ಷೇತ್ರವಾದ ಧರ್ಮಸ್ಥಳದಲ್ಲಿ ನಡೆಯೋದು ಅಂದರೆ ಅಲ್ಲಿ ಕೂಡ ಒಂದು ಧ್ಯಾನಿಯೊಂದು ಎನರ್ಜೀಸ್ ಅನ್ನೋದು ಎಷ್ಟು ಮುಖ್ಯ ಅಂತ. Everything is pre planned, divine plan. ಅದು ನಾವು ಮಾಡೋದಿಲ್ಲ ಅಲ್ಲ, ಮುಂಚೆನೇ ಅದು ಕ್ರಿಯೇಟ್ ಆಗಿರತ್ತೆ. ನಾವೆಲ್ಲ ಕಾರಣಕರ್ತರಾಗ್ತೀವಿ ಅದಕ್ಕೋಸ್ಕರ. ಅಲ್ಲಿ ಬಂದು ನಮ್ಮ ಒಂದು ಧ್ಯಾನಿಗಳ ರೆಸ್ಪಾನ್ಸಿಬಿಲಿಟಿ ಏನು ಅಂದರೆ, ಇಷ್ಟು ದಿವಸ ನಾವು ಧ್ಯಾನ ಸಾಧನೆ ಮಾಡ್ತಿದ್ದೀವಿ, ಅಲ್ಲಿ ಬೆಳವಣಿಗೆ ಅಂದರೆ ನನ್ನೊಬ್ಬರದೇ ಅಲ್ಲ, ಈ ಲೋಕ ಕಲ್ಯಾಣದಲ್ಲಿ ಭಾಗಿಯಾಗಿರತ್ತೆ. ಆವಾಗ ನಾವೆಲ್ಲೂ ಹೋಗಿ ಅಲ್ಲಿ ವಾಲಂಟ್ರಿಯಾಗಿ ನಮ್ಮ ಮೀಡಿಯಂಶಿಪ್ಪಿಂದ ನಮ್ಮ ಕರ್ತವ್ಯವನ್ನು ಅಲ್ಲಿ ಈಡೇರಿಸೋದಕ್ಕೆ ನಮಗೆ ಒಂದು ಅದ್ಭುತ ಅವಕಾಶ. ಸೊ ಈ ಅದ್ಭುತ ಅವಕಾಶವನ್ನು ನಾವೆಲ್ಲರೂ ಕೂಡ ಉಪಯೋಗಿಸ್ಕೋಬೇಕು ಮತ್ತು ನಾವು ಬೆಳೀತಾ ಈ ಲೋಕವನ್ನು ಕೂಡ ಬೆಳೆಸುವಂತಹ ದೊಡ್ಡ ಕರ್ತವ್ಯ ನಮ್ಮಲ್ಲಿ ಇದೆ ಅಂತ ಎಲ್ಲರೂ ಅದನ್ನು ತಿಳ್ಕೊಳ್ತಾ ಪ್ರತಿಯೊಬ್ಬರೂ ಕೂಡ ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ಧ್ಯಾನವನ್ನು ಮಾಡಬೇಕು. ಈ ಥರ ಎಲ್ಲ ಕಡೆ ಧ್ಯಾನಿಗಳು ಹೆಚ್ಚು ಸಂಖ್ಯೆ ಆಗಬೇಕು. ಅವರಲ್ಲಿ ಕೂಡ ಆತ್ಮೋದ್ಧಾರ ಅನ್ನೋದನ್ನು ಮಾಡ್ಕೋಬೇಕು. ಆ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಅಲ್ಲಿ ಹೋಗಿ ಏನು ಮಾಡ್ತಿದ್ದೀವಿ, ನಮ್ಮ ದೀಪವನ್ನು ಹಚ್ಕೊಳ್ಳೋದೇ ಅಲ್ದಿರ ಎಲ್ಲರ ದೀಪಗಳನ್ನು ಹಚ್ಚಕ್ಕೆ ನಾವು ಕಾರಣಕರ್ತರಾಗ್ತಿದ್ದೀವಿ. ಇದೇ ನಮ್ಮ ಕರ್ತವ್ಯ. ಎಲ್ಲೇ ಧ್ಯಾನ ಯಜ್ಞಗಳು ನಡೀಲಿ, ಜಾತಗಳು ನಡೀಲಿ, ಎಲ್ಲಿ ನಡೆಯಿದ್ರೂ ಕೂಡ ನಮ್ಮ ಎನರ್ಜಿಯನ್ನು ಅಲ್ಲಿ ಸ್ಪ್ರೆಡ್ ಮಾಡಬೇಕು. ಎಲ್ಲರೂ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ ಮತ್ತು ನಿಮ್ಮ ಬಾಧ್ಯತೆಯನ್ನು ಕೂಡ ಗುರ್ತು ಮಾಡ್ತಾ ಇದ್ದೀವಿ. Thank you so much.
Triveni madam, invitation.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹತ್ರ 3 ಮೀಡಿಯಾಗಳಿದ್ದಾವೆ. PSSM, PMC Kannada, PMC Kannada ಮೂಲಕ ಕೂಡ ನಾವು ಎಲ್ಲ ಮಹಿಳೆಯರಿಗೆ ಕರೆ ಕೊಡೋದಕ್ಕೆ ನಾನು ಸಿದ್ಧವಾಗಿದ್ದೀನಿ. ಆ ರೀತಿ ಕೂಡ ನಾನು ಎಲ್ಲ ಮಹಿಳೆಯರನ್ನ ಇನ್ವೈಟ್ ಮಾಡ್ತೀನಿ. ಮತ್ತು ಧ್ಯಾನ ಕಸ್ತೂರಿ ಮೂಲಕ ಕೂಡ ನಾವೊಂದು ಸಂದೇಶ ಕೊಡೋದ್ರ ಮೂಲಕ ಕೂಡ ನಾವು ಇನ್ವೈಟ್ ಮಾಡ್ಬೋದು. ಮತ್ತು ಇನ್ನೊಂದು ಧರ್ಮಸ್ಥಳ ಸಂಸ್ಥೆನ ನಮಗೊಂದು ಅವಕಾಶ ಕೊಟ್ಟಿದೆ. ಅಲ್ಲಿ ಸ್ತ್ರೀ ಶಕ್ತಿ ಸಂಘಗಳಿಗೆ ಅದು ಒಂದು ಮೂಲ ಸ್ಥಾನ ಆಗಿರೋದ್ರಿಂದ ಕರ್ನಾಟಕದ ಪ್ರತಿ ಮಹಿಳೆ, ಹೊಸ ಮಹಿಳೆಗೆ, ಪ್ರತಿ ಹಳ್ಳಿ ಮೂಲೆಯಲ್ಲಿರೋ ಮಹಿಳೆಗೆ ತಲುಪಬೇಕು ಅಂದರೆ ಧರ್ಮಸ್ಥಳ ಸಂಘಗಳ ಮೂಲಕನೇ ನಾವು ಹೋಗೋಕ್ಕೆ ಸಾಧ್ಯ. ನನಗೆ ಗೊತ್ತಿರೋ ಡಿಜಿಟಲ್ ಮಹಿಳಾ ಸಂಘಗಳ ಮೂಲಕ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸ್ತ್ರೀಶಕ್ತಿ ಸಂಘಗಳ ಮೂಲಕ ಕೂಡ ನಾನು ಪ್ರತಿ ಮಹಿಳೆಗೆ ಕರೆಯೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಪ್ರತಿ ಹೊಸ ಮಹಿಳೆಗಳು, ಅಂದರೆ ಧ್ಯಾನ ಗೊತ್ತಿಲ್ಲದೆ ಇರೋ ಪ್ರತಿ ಮಹಿಳೆಯರು ಕೂಡ ಬರಬೇಕು ಅಂತ ಕೇಳ್ಕೊತೀವಿ. ಮತ್ತು ಆಲ್ರೆಡಿ ನಾವು ಯಾರು ಸೊಸೈಟಿನಲ್ಲಿ ಇದ್ದೀವಿ, ಯಾರು ಧ್ಯಾನ ಮಾಡ್ತಾ ಇದ್ದೀವಿ, ನಾವು ಕೂಡ ನಮ್ಮ ಹಳ್ಳಿನಲ್ಲಿ ಇರೋ ಸ್ತ್ರೀ ಶಕ್ತಿ ಸಂಘಗಳಿಗೆ ಆ ಲೀಡರ್ಸ್ಗೆ ಹೇಳೋದ್ರ ಮೂಲಕ ಕೂಡ ಅತಿ ಹೆಚ್ಚು ಮಹಿಳೆಯರನ್ನ ತಲುಪ್ಸೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir.
Thank you. Prakash Babu ಅವರೇ.
Yes, thank you masters. ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಮೊದಲನೇದಾಗಿ ನಮ್ಮ ಜಗದ್ಗುರು ಪಿತಾಮಹ ಬ್ರಹ್ಮರ್ಷಿ ಸುಭಾಷ್ ಪತ್ರಿಜಿಯವರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು. ಅವ್ರು ಹೇಳಿರೋ 18 ಸೂತ್ರದಲ್ಲಿ ದೇವಾಲಯಗಳೇ ಧ್ಯಾನಾಲಯಗಳು ಅನ್ನೋ ಒಂದು ಕಾನ್ಸೆಪ್ಟ್ ಮೂಲಕ ಕರ್ನಾಟಕ ಧ್ಯಾನ ಮಹಿಳಾ ಚಕ್ರ 1, ಕೂಡಲ ಸಂಗಮ 2, ಕೂಡಲ ಸಂಗಮ, ಹಾಗೆ ಮೂರನೇದು ಧರ್ಮಸ್ಥಳದಲ್ಲಿ ಧರ್ಮ ಧ್ಯಾನ ಯಜ್ಞವನ್ನು ನಾವು 4 ದಿವಸ ಆಚರಣೆ ಮಾಡ್ತಾಯಿದ್ದೀವಿ ಮಾಸ್ಟರ್ಸ್. ಜೊತೆಗೆ ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅನ್ನೋ ಥರ ಒಂದು ಅದ್ಭುತವಾದ ಧರ್ಮಸ್ಥಳಕ್ಕೆ ನಾವು ಪ್ರತಿ ವಾರ ಭೇಟಿ ಆಗ್ತಾ ಇದ್ದೀವಿ. ಈ ಕರ್ನಾಟಕ ಮಹಿಳಾ ಧ್ಯಾನ ಚಕ್ರ ಮಾಡೋಕ್ಕಂತ ನಾವು ಹೋಗ್ತಾ ಇದ್ದರೆ ಅಲ್ಲಿ ಮತ್ತೊಬ್ಬ ವ್ಯಸನ ಮುಕ್ತ ಕಾರ್ಯಕ್ರಮ ಅಂತೇಳ್ಬಿಟ್ಟು ಪ್ರತಿ ತಿಂಗಳು 2000 ಜನಕ್ಕೆ ಅವರು ವ್ಯಸನ ಮುಕ್ತವನ್ನು ಪ್ರೋಗ್ರಾಮ್ನ 8 ದಿವಸ ಮಾಡ್ತಾರೆ. ಆ 8 ದಿವಸ ಕಾರ್ಯಕ್ರಮಕ್ಕೆ ಪ್ರತಿ ತಿಂಗಳು 5 ವರ್ಷ ನಮ್ಗೆ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. 2000 ಜನಕ್ಕೆ ಧ್ಯಾನ ಹೇಳ್ಕೊಡೋಕ್ಕೆ ಅಗ್ರಿಮೆಂಟ್ ಕೊಟ್ಟಿದ್ದಾರೆ. ಸೊ ನಾವೆಲ್ಲರೂ ಭಾಗಿಯಾಗ್ಬೋದು. ಅಂದರೆ ಏನು, ಪ್ರತಿ ತಿಂಗಳು 8 ದಿವಸ ನಾನು ಒಬ್ಬನೇ ಹೋಗೋಕ್ಕಾಗಲ್ಲ, ಪ್ರತಿಯೊಬ್ಬ ಮಾಸ್ಟರ್ಸು ಹೋಗಿ ಅಲ್ಲಿ 2000 ಜನಕ್ಕೆ ಧ್ಯಾನವನ್ನು ಹೇಳ್ಕೊಡೋ ಅವಕಾಶವನ್ನು ನಮ್ಗೆ ಕೊಟ್ಟಿದೆ. ಎಷ್ಟು ಸಂತೋಷ ಮಾಸ್ಟರ್ಸ್ ನಮಗೆ. ಸೊ ನಾವು ಮಾಡೋಕ್ಕೆ ಒಂದು ಸ್ಟೆಪ್ ಮಾಡಿದಾಗ ಮತ್ತೊಂದು ಸ್ಟೆಪ್ಪು ಯಾವಾಗಲೂ ಇರ್ತೈತೆ ಅಂತ ಪತ್ರಿ ಸರ್ ಹೇಳ್ತಾರಲ್ವ, ಹಾಗೆ 5 ವರ್ಷಕ್ಕೆ ಸುಮಾರು 1,20,000 ಜನಕ್ಕೆ ನಾವು ಧ್ಯಾನವನ್ನು ಹೇಳ್ಕೊಡೋ ಅವಕಾಶ ಸಿಕ್ಕಿದೆ. ಸೊ ಹಾಗಾಗಿ ನಾವು ಈ ಧ್ಯಾನಯಜ್ಞವನ್ನು ಎಷ್ಟು ಅದ್ಭುತವಾಗಿ ಮಾಡ್ತೀವೋ ಅಷ್ಟು ನಮಗೆ ಎಲ್ಲ ಕಡೆ ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಧ್ಯಾನ ಮಾಡೋಕ್ಕೆ, ಧ್ಯಾನ ಪ್ರಚಾರ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಸೊ ಪ್ರತಿಯೊಬ್ಬ ಮಾಸ್ಟರ್ಸು ಧರ್ಮಸ್ಥಳಕ್ಕೆ ಬಂದುಬಿಟ್ಟು ಈ ಧ್ಯಾನಯಜ್ಞವನ್ನು ನಾವು ಸಕ್ಸಸ್ ಮಾಡಬೇಕಂತ ಹೇಳ್ತಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. Thank you masters. ಹಾಗೆ ನಮ್ಮ ಪಿರಮಿಡ್ ವ್ಯಾಲಿ ತಂಡದಿಂದ ಈ ಅದ್ಭುತ ಲಾಂಚಿಂಗ್ ಅವಕಾಶ ನಮ್ಗೆ ಕೊಟ್ಟಿದ್ದಾರೆ, ಅವ್ರಿಗೂ ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತಾ thank you masters. Thank you.
Thank you.